JEEth media network ಎಂದೆಂದಿಗೂ ನಿಮ್ಮೊಂದಿಗೆ. ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಎರಡನೇ ಶ್ರಾವಣ ಸೋಮವಾರ ಯಾರಿಗೂ ಹೇಳದ ರಹಸ್ಯವಾಗಿ ಈ ಕೆಲಸ ಮಾಡಿ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ನೋಡಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ನಮೋ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗೆ ಇರೋ ಜಾಯಿನ್ ಬಟನ್ ಒತ್ತಿ, ಅಂದರೆ ನೀವು ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆಗ್ತೀರಾ. ಆಗ ನೀವು ಮೆಂಬರ್ಗಳಿಗೆ ಇರುವ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ದೇಶದ ವಿವಿಧ ಕಡೆಗಳಲ್ಲಿ ಶ್ರಾವಣ ಮಾಸ ವಿವಿಧ ಪ್ರಕಾರದಲ್ಲಿ ನಡೆಯುತ್ತವೆ, ಅಂದರೆ ಬೇರೆ ಬೇರೆ ಸಮಯದಲ್ಲಿ ನಡೆಯುತ್ತೆ. ಉತ್ತರ ಭಾರತದಲ್ಲಿ ಈಗಾಗಲೇ ಶ್ರಾವಣ ಮಾಸದ ಎರಡು ಸೋಮವಾರಗಳು ಕಳೆದಿವೆ. ಆದರೆ ನಮ್ಮಲ್ಲಿ ಜುಲೈ ಇಪ್ಪತ್ತೈದರಿಂದ ಶ್ರಾವಣ ಮಾಸ ಆರಂಭವಾಗಲಿದೆ. ಶ್ರಾವಣ ಮಾಸದಲ್ಲಿ ಶಿವನನ್ನ ಪೂಜಿಸೋದ್ರಿಂದ, ಉಪವಾಸ ವ್ರತ ಮಾಡೋದ್ರಿಂದ ನಿಮ್ಮ ಜೀವನದ ಅನೇಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ, ಮದುವೆಯ ಸಮಸ್ಯೆಗಳು ದೂರವಾಗುತ್ತವೆ. ಅಷ್ಟೇ ಅಲ್ಲ, ಹಣಕಾಸಿನ ಸಮಸ್ಯೆ ಸಹ ನಿವಾರಣೆಯಾಗುತ್ತವೆ. ಹಾಗಿದ್ರೆ ಈ ಶ್ರಾವಣ ಮಾಸದಲ್ಲಿ ಶಿವನನ್ನು ಮೆಚ್ಚಿಸಲು ಏನೇನು ಮಾಡಬಹುದು ಅನ್ನೋದನ್ನು ನೋಡೋಣ. ಶ್ರಾವಣ ಮಾಸದಲ್ಲಿ ಬರುವ ಸೋಮವಾರಗಳನ್ನು ಬಹಳ ಶುಭವೆಂದು ಪರಿಗಣಿಸಲಾಗುತ್ತೆ. ಈ ದಿನದಂದು ನೀವು ವಿಶೇಷವಾಗಿ ಶಿವನನ್ನು ಪೂಜಿಸಿದರೆ ನಿಮಗೆ ಬಹಳ ಶುಭ ಫಲಿತಾಂಶಗಳು ಸಿಗುತ್ತವೆ. ಶ್ರಾವಣ ಸೋಮವಾರ ಶುಭ ಯೋಗ ಕೂಡಿ ಬರುತ್ತೆ. ಶ್ರಾವಣ ಮಾಸದ ಎರಡನೇ ಸೋಮವಾರ ಆಗಸ್ಟ್ ನಾಲ್ಕರಂದು ಬರಲಿದೆ. ಶ್ರಾವಣ ಮಾಸದ ಎರಡನೇ ಸೋಮವಾರದಂದು ವೃದ್ಧಿಯೋಗ, ಧ್ರುವಯೋಗ, ರೋಹಿಣಿ ವ್ರತ ಮತ್ತು ಕಾಮಿಕಾ ಏಕಾದಶಿಯ ಸಂಯೋಜನೆ ಇರುತ್ತದೆ. ಶಿವ ಮತ್ತು ತಾಯಿ ಪಾರ್ವತಿಯನ್ನ ಮೆಚ್ಚಿಸಲು ಮತ್ತು ನಿಮ್ಮ ಆಸೆಗಳನ್ನು ಪೂರೈಸಲು ಈ ದಿನವು ತುಂಬಾನೇ ಶುಭವಾಗಿರುತ್ತದೆ. ಆದ್ದರಿಂದ ವೀಕ್ಷಕರೇ, ನೀವು ಕೂಡ ಈ ವಿಶೇಷ ದಿನದ ಲಾಭವನ್ನು ಪಡೆದುಕೊಳ್ಳಲು ಮರಿಬೇಡಿ. ಹಾಗಾದ್ರೆ ಶ್ರಾವಣ ಮಾಸದ ಎರಡನೇ ಸೋಮವಾರದಂದು ಏನ್ ಮಾಡಬೇಕು? ವೀಕ್ಷಕರೇ, ಶ್ರಾವಣ ಸೋಮವಾರದಂದು ಸೂರ್ಯೋದಯಕ್ಕೆ ಮೊದಲು ಎದ್ದು ಸ್ನಾನ ಮಾಡಿ. ನಿಮ್ಮ ದೈನಂದಿನ ಚಟುವಟಿಕೆಗಳನ್ನು ಮುಗಿಸಿದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ. ಇದಾದ ಬಳಿಕ ನಿಮ್ಮ ಮನೆಯ ದೇವಾಲಯದಲ್ಲಿ ದೀಪವನ್ನು ಬೆಳಗಿಸಿ ನಮಸ್ಕರಿಸಿ. ಇದಿಷ್ಟು ಮಾಡಿದ ನಂತರ ಎಲ್ಲ ದೇವರು ಮತ್ತು ದೇವತೆಗಳಿಗೆ ಗಂಗಾಜಲ ಬೆರೆಸಿದ ನೀರಿನಿಂದ ಅಭಿಷೇಕ ಮಾಡಿ ಅಥವಾ ಶಿವನಿಗೆ ಗಂಗಾಜಲದಿಂದ ಅಭಿಷೇಕ ಮಾಡಿಸಿ. ಶ್ರಾವಣ ಮಾಸವು Shiv Bhakti ಯ ತಿಂಗಳು. ಆದ್ದರಿಂದ ಶಿವಲಿಂಗಕ್ಕೆ ಪಂಚಾಮೃತದಿಂದ ಅಭಿಷೇಕ ಮಾಡೋದ್ರಿಂದ ಉತ್ತಮ ಫಲಿತಾಂಶ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ರೆ ನೀವು ಇದನ್ನು ಮಾಡಬಹುದು. ಪಂಚಾಮೃತದ ಅಭಿಷೇಕ ಅಂದರೆ ಹಾಲು, ಮೊಸರು, ತುಪ್ಪ, ಸಕ್ಕರೆ ಮತ್ತು ಜೇನುತುಪ್ಪದೊಂದಿಗೆ ಬೆರೆಸಿದ ಪಂಚಾಮೃತದಿಂದ ಶಿವನಿಗೆ ಅರ್ಪಿಸಿ. ನಂತರ ಶಿವಲಿಂಗಕ್ಕೆ ಗಂಗಾಜಲದಿಂದ ಅಭಿಷೇಕ ಮಾಡಿ. ಇದಿಷ್ಟೇ ಅಲ್ಲ ವೀಕ್ಷಕರೇ, ನೀವು ಶಿವನಿಗೆ ಬಿಲ್ವಪತ್ರೆ, ಶ್ರೀಗಂಧ, ಧಾತುರ, ಅಕ್ಷತೆ, ಸಕ್ಕರೆ, ಸುಗಂಧ ದ್ರವ್ಯ, ಶ್ರೀಗಂಧ, ಕೇಸರಿ ಮುಂತಾದ ಎಲ್ಲ ವಸ್ತುಗಳನ್ನು ಅರ್ಪಿಸಿ ಶಿವನನ್ನು ಭಕ್ತಿಯಿಂದ ಪೂಜಿಸಿ. ಇದರ ಜೊತೆಗೆ ಶಿವ ಪಂಚಾಕ್ಷರ ಮಂತ್ರವನ್ನು ಪಠಿಸಿ. ಜೊತೆಗೆ ಓಂ ನಮೋ ಶಿವಾಯ ಮಂತ್ರವನ್ನು ಜಪಿಸಿ. ಇದಿಷ್ಟು ಮಾಡಿದ ನಂತರ ಶಿವನ ಆರತಿ ಮಾಡಿ ಪ್ರಸಾದವನ್ನು ಅರ್ಪಿಸಿ. ಇದರಿಂದ ಶಿವನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಇದರ ಜೊತೆಗೆ ನೀವು ಶ್ರಾವಣ ಸೋಮವಾರದಂದು ಏನೆಲ್ಲ ಮಾಡಬಹುದು ಅನ್ನೋದನ್ನು ನೋಡೋಣ. ಶ್ರಾವಣ ಸೋಮವಾರದಂದು ಮಹಾದೇವನನ್ನ ಪೂಜಿಸಿ ಮನೆಗೆ ಹಿಂತಿರುಗುವಾಗ ಶಿವನಿಗೆ ಅರ್ಪಿಸಿದ ನೀರು ಮತ್ತು ಬಿಲ್ವಪತ್ರೆಯನ್ನ ಒಂದು ಪಾತ್ರೆಯಲ್ಲಿ ತಂದು ಮನೆಯಾದ್ಯಂತ ನೀರನ್ನ ಸಿಂಪಡಿಸಿ. ಅಷ್ಟೇ ಅಲ್ಲ, ನಿಮ್ಮ ಹಣವನ್ನು ಇಡುವ ಸ್ಥಳದಲ್ಲಿ ಬಿಲ್ವಪತ್ರೆಯನ್ನ ಇರಿಸಿ. ಇದರಿಂದ ನಿಮಗೆ ಎಂದಿಗೂ ಹಣಕಾಸಿನ ತೊಂದರೆ ಉಂಟಾಗೋದಿಲ್ಲ. ಈ ರೀತಿಯಾಗಿ ನೀವು ಶ್ರಾವಣ ಸೋಮವಾರದಂದು ಶಿವನಿಗೆ ವಿಶೇಷ ಪೂಜೆ ಮಾಡಿದರೆ ಮಹಾದೇವನ ಆಶೀರ್ವಾದದಿಂದ ನಿಮ್ಮ ಎಲ್ಲ ಆಸೆಗಳು ಖಂಡಿತವಾಗಿಯೂ ಈಡೇರುತ್ತವೆ. ಶ್ರಾವಣ ಮಾಸದಲ್ಲಿ ಶ್ರದ್ಧೆ ಭಕ್ತಿಯಿಂದ ಶಿವಪೂಜೆಯನ್ನ ಮಾಡೋದ್ರಿಂದ ಸಮಯಕ್ಕೆ ಸರಿಯಾಗಿ ನಾವು ಕೈಗೆತ್ತಿಕೊಂಡ ಕೆಲಸಗಳೆಲ್ಲ ಪೂರ್ಣಗೊಳ್ಳುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಎದುರಾಗುವಂತಹ ಎಲ್ಲ ಸಮಸ್ಯೆಗಳು ಸಹ ದೂರವಾಗುವುದು. ಈ ಸಮಯದಲ್ಲಿ ನಾವು ಶಿವನನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸೋದ್ರಿಂದ ಸಾಕ್ಷಾತ್ ಶಿವನೇ ಒಂದಲ್ಲ ಒಂದು ರೂಪದಲ್ಲಿ ನಮ್ಮ ಮುಂದೆ ಕಾಣಿಸಿಕೊಂಡು ನಮ್ಮ ಜೀವನದಲ್ಲಿ ಪ್ರಗತಿಯನ್ನ ಉಂಟು ಮಾಡುವಂತೆ ಮಾಡುತ್ತಾನೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಶ್ರಾವಣ ಮಾಸದಲ್ಲಿ ಶಿವನು ಕೈಲಾಸವನ್ನ ತೊರೆದು ಭೂಮಿಗೆ ಬಂದು ಭೂಲೋಕ ಸಂಚಾರ ಮಾಡುತ್ತಾನೆ. ಭಕ್ತರ ಪ್ರಾರ್ಥನೆಯನ್ನ ಆಲಿಸಿ ಅವರ ಮನೆಗೆ ಬರ್ತಾನೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಶಿವನನ್ನ ಭಕ್ತಿಯಿಂದ ಭಜಿಸೋದನ್ನ ಮರಿಬೇಡಿ. ಇನ್ನು ನೀವು ಶ್ರಾವಣ ಮಾಸದಲ್ಲಿ ಮನೆಯಲ್ಲಿಯೇ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿ ಪೂಜೆ ಮಾಡಬಹುದು. ಅದಕ್ಕಾಗಿ ನೀವು ಏನ್ ಮಾಡಬೇಕು, ಶಿವಲಿಂಗವನ್ನು ಎಲ್ಲಿಂದ ತರಬೇಕು ಅನ್ನೋದನ್ನ ಸಹ ಹೇಳ್ತೀನಿ ಕೇಳಿ. ನೀವು ಮನೆಯಲ್ಲಿಯೇ ಶಿವಲಿಂಗ ಪ್ರತಿಷ್ಠಾಪನೆ ಮಾಡುವುದಾದರೆ ನರ್ಮದಾ ನದಿಯಲ್ಲಿ ಸಿಗುವಂತಹ ಶುದ್ಧ ಮತ್ತು ಪವಿತ್ರವಾದ ಶಿವನ ಕಲ್ಲನ್ನು ತಂದು ಮನೆಯಲ್ಲಿ ಪ್ರತಿಷ್ಠಾಪಿಸಬಹುದು. ಆದರೆ ನೀವು ಮಾಡಬೇಕಾದ ವಿಷಯ ಏನಂದ್ರೆ, ಶಿವಲಿಂಗದ ಗಾತ್ರ ನಾಲ್ಕರಿಂದ ಆರು ಇಂಚಿನಷ್ಟಿರಲಿ. ಅದಕ್ಕಿಂತ ದೊಡ್ಡ ಗಾತ್ರದ ಶಿವಲಿಂಗ ಮೂರ್ತಿನ ಮನೆಯಲ್ಲಿ ಇಡಲೇಬಾರದು, ನೆನಪಿರಲಿ. ಇನ್ನು ಶಿವಲಿಂಗವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಂದ್ರೆ ಅದನ್ನ ನಿಮ್ಮ ದೇವರ ಕೋಣೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಪ್ರಾರ್ಥನೆ ಮಾಡುವುದು ಉತ್ತಮ. ಶಿವಲಿಂಗವನ್ನು ಪೂಜಿಸುವ ಸಮಯದಲ್ಲಿ ಭಕ್ತರ ಮುಖ ಪೂರ್ವ ದಿಕ್ಕಿನ ಕಡೆಗೆ ಇರಬೇಕು ಅನ್ನೋದನ್ನ ಮರಿಬೇಡಿ. ಶ್ರಾವಣ ಸೋಮವಾರ ದಿನ ಶಿವನನ್ನ ಪ್ರತಿಷ್ಠಾಪನೆ ಮಾಡೋದು ತುಂಬಾನೇ ಉತ್ತಮವಾದ ದಿನವಾಗಿದೆ. ಆದರೆ ಒಂದು ಮಾತು ನೆನಪಿರಲಿ, ಶ್ರಾವಣ ಮಾಸದಲ್ಲಿ ಅಪ್ಪಿತಪ್ಪಿಯೂ ಯಾವುದೇ ರೀತಿಯ ಯಾಮಸಿಕ ಆಹಾರಗಳನ್ನು ಸೇವಿಸಬೇಡಿ. ಇದರಿಂದ ಶಿವ ಕೋಪಗೊಳ್ತಾನೆ. ಮದ್ಯಪಾನ, ಮಾಂಸ ಮೊದಲಾದ ಆಹಾರವನ್ನ ಅವಾಯ್ಡ್ ಮಾಡಿ. ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿಯನ್ನ ಸಹ ದೂರ ಮಾಡೋದು ಉತ್ತಮ. ಸಾತ್ವಿಕ ಆಹಾರಗಳನ್ನು ಸೇವಿಸಿ. ಶ್ರಾವಣ ಮಾಸ ಪೂರ್ತಿಯಾಗಿ ಶಿವನ ಆರಾಧನೆ ಮಾಡೋದನ್ನು ಮರಿಬೇಡಿ.
ಮತ್ತೊಂದು ವಿಚಾರ ಅಂದರೆ, ಶಿವನಿಗೆ ನೀವು ಅಭಿಷೇಕ ಮಾಡುವ ಸಮಯದಲ್ಲಿ ಇವಾಗ ತಿಳಿಸುವಂತಹ ಮಂತ್ರವನ್ನು ಪಠಿಸಿ. ಇದರಿಂದ ಶಿವನು ನಿಮ್ಮ ಪೂಜೆಯನ್ನು ಬೇಗನೆ ಸ್ವೀಕರಿಸ್ತಾನೆ. ಆ ಮಂತ್ರ ಯಾವುದಂದ್ರೆ, ಓಂ ನಮಃ ಶಂಭವಾಯ ಚ ಮಯೋ ಭವಾಯ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವಧರಾಯ ಚ. ಈ ಒಂದು ಮಂತ್ರವನ್ನು ಪಠಿಸಬೇಕು. ಇದು ತುಂಬಾನೇ ಪವರ್ಫುಲ್ ಆಗಿರುವ ಮಂತ್ರವಾಗಿತ್ತು. ಇದನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಪಠಿಸುತ್ತಾ ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ಅಂತಹ ಭಕ್ತರ ಮೇಲೆ ಶಿವನ ಆಶೀರ್ವಾದ ಇದ್ದೇ ಇರುತ್ತೆ. ಇನ್ನೇನು ಶ್ರಾವಣ ಮಾಸ ಬರ್ತಿದೆ. ನೀವು ಶಿವನ ಭಕ್ತರಾಗಿದ್ದು ಶಿವನ ಆಶೀರ್ವಾದ ಪಡೆಯಲು ತಪ್ಪದೆ ಇವುಗಳನ್ನು ಪಾಲಿಸಿ. ಆ ಮೂಲಕ ಶಿವನ ಕೃಪೆಗೆ ಪಾತ್ರರಾಗಿ. ವೀಕ್ಷಕರೇ, ಎರಡನೇ ಶ್ರಾವಣ ಸೋಮವಾರ ಯಾರಿಗೂ ಹೇಳದೆ ರಹಸ್ಯವಾಗಿ ಈ ಕೆಲಸ ಮಾಡಿ ಅನ್ನೋ ಮಾಹಿತಿಯನ್ನು ತಿಳಿಸಿದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ, ನೆರೆಹೊರೆಯವರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಕೆಳಗೆ ಇರೋ ಬೆಲ್ ಐಕಾನ್ ಒತ್ತಿ, ಆಲ್ ನೋಟಿಫಿಕೇಶನ್ ಒತ್ತಿ ಹಾಗೂ ವಿಡಿಯೋ ಕೆಳಗೆ ಇರೋ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನು ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ. JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.